ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಳಗಟ್ಟಿ. ಇಂದು ಧಾರವಾಡ ನಗರದ ಡೋರ್ ಕಕ್ಕಯ್ಯ ಸಮಾಜದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನೆರವೇರಿತು. ಚುನಾವಣೆಯ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿದೆ ನೋಡಿ. ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಳಗಟ್ಟಿ. ಇಂದು ಧಾರವಾಡ ನಗರದ ಮನ್ಕಿಲಾದಲ್ಲಿ ಡೋರ್ ಕಕ್ಕಯ್ಯ ಸಮಾಜದ ಅಧ್ಯಕ್ಷ ಸ್ಥಾನದ ಚುನಾವಣೆಯನ್ನು ಇವತ್ತು ನೆರವೇರಿತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮತದಾನ ಆರಂಭವಾಗಿತ್ತು. ಮಧ್ಯಾಹ್ನ ಮೂರುವರೆಗೆ ಮತದಾನ ಮುಗಿಸಿಕೊಂಡು ಈಗ ಈಗ ಹಂಗೆ ಅಂತ್ಯಾಂಶದಲ್ಲಿ ಜೈಬೇರಿ ಬಾರಿಸಿದಂತ ಅಧ್ಯಕ್ಷ ಸ್ಥಾನ ಅಲಂಕರಿಸಿದ ನಮ್ಮ ಅಭ್ಯರ್ಥಿ ಇಲ್ಲಿ ಉಪಸ್ಥಿತರಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋಣ, ಅವ್ರು ಯಾವ ತರ ಇದು ಮಾಡೋದು ಕೇಳೋಣ. ಸರ್ ನಮಸ್ಕಾರ ಸರ್.
ಎಲ್ಲ ಸಮಸ್ತ ಬಾಂಧವರಿಗೆ, ನಮ್ಮ ಡೋರ್ ಸಮಾಜದ ಎಲ್ಲ ಸಮಸ್ತ ಜನರಿಗೆ ನನ್ನ ಧನ್ಯವಾದಗಳು. ಇಂದಿನ ದಿವಸ ಚುನಾವಣೆ ಮಾಡಿ ನನಗೆ ಆರಿಸಿ ತಂದಂತ ನಮ್ಮ ಗುರು ಪೋಳ್ ಸರ್, ಸಂತೋಷ್ ಸರ್ ಅವ್ರಿಗೂ, ಜಗದೀಶ್ ಗೋಡ್ಕೆ ಅವ್ರಿಗೂ, ಅವ್ರ ಸಾಗರ್ ಮುನ್ನಳ್ಳಿ ಅವ್ರಿಗೂ, ಸಮಸ್ತ ಸುಧೀರ್ ಕವಳೆ ಅವರು, ಅವ್ರ ಸಮಸ್ತ ನನ್ನ ಯುವಕ ಗೆಳೆಯರು, ಇವರೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದ. ಇಂದಿನ ದಿವಸ ನನಗೆ ಆರಿಸಿ ತಂದಿರಿ, ನಿಮ್ಮ ಚಿರಋಣಿ ಇದ್ದೀನಿ.
ಸರ್, ಈಗ ಸಮಾಜದಲ್ಲಿ ಏನೇನೋ ಕೆಲಸಗಳಿದಾವೋ ಆ ಕೆಲಸಗಳನ್ನ ಯಾವ ತರ ನೀವು ನಿಭಾಯಿಸ್ತೀರಿ, ಯಾವ ತರ ನೀವು ಸಮಾಜಕ್ಕೆ ಮುಂದೆ ತಗೊಂಡು ಹೋಗ್ತೀರಿ ಸರ್?
ಇನ್ನೂ ಏನ್ ನಾವು ಅದು ಪ್ಲಾನ್ ಹಾಕಿಲ್ರಿ. ನಮ್ದು ಎಲ್ಲ ಮೆಂಬರ್ ತಗೊಂಡು ಕಾರ್ಯದರ್ಶಿ, ಖಜಾಂಚಿ, ಇನ್ನೂ ಒಂದ್ ಟೀಮ್ ಮಾಡ್ಕೊಂಡು ಮುಂದೆ ನಾವು ಹೇಳ್ತೀವಿ. ಈಗ ಏನ್ ಹೇಳಕ್ ಆಗುದಿಲ್ಲ, ಮುಂದಿಂದ ಮುಂದೆ ಹೇಳ್ತೇನೆ.
ಹಿರಿಯರ ಸಲಹೆ ಮೇರೆಗೆ
ಹ್ಮ್ ಹಿರಿಯರ್ ತಗೊಂಡು ಹಿರಿಯರ ಸಲಹೆ ತಗೊಂಡು ನಾ ಹೇಳ್ತೇನೆ ರೀ.
ತಮ್ಮ ಹೆಸರು ಸರ್?
ಮಂಜುನಾಥ್ ಸುಭಾಷ್ ಸವಣೂರ್ ಅಂತ.
ಸರ್, ತಾವು ಸಮಾಜದ ಮುಖಂಡರಿದ್ದೀರಿ ಸರ್, ಯಾವ ತರ ಈ ಚುನಾವಣೆ ನಡೆಸಿದ್ರಿ? ಈ ಚುನಾವಣೆಗೆ ಯಾವ ತರ ನೀವು ಗೆಲುವನ್ನು ಸಾಧಿಸಿದ್ರಿ ಸರ್?
ಇವತ್ತಿನ ದಿವಸ ನಮ್ಮ ಧಾರವಾಡ ಸಮಾಜ ಮನ್ಕಿಲ ಡೋರ್ಗಲಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಯಿತು. ಈ ಚುನಾವಣೆಯಲ್ಲಿ ಮೂರು ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡಿದ್ರು. ಮೊದಲನೇದಾಗಿ ಮಂಜುನಾಥ್ ಸುಭಾಷ್ ಸವಣೂರ್, ಎರಡನೇದಾಗಿ ಗಂಗಾಧರ್ ರಾಜಾರಾಮ್ ಗೋಡ್ಕೆ, ಮೂರನೇ ಅಭ್ಯರ್ಥಿಯಾಗಿ ಮಂಜುನಾಥ್ ಸುಭಾಷ್ ಸವಣೂರ್ ಮತ್ತು ಆ, ಯಲ್ಲಪ್ಪ ನಾರಾಯಣ ಸವಣೂರ್. ಈ ಮೂರು ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧಿಸಿದ್ರು. ಇದರಲ್ಲಿ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಮಂಜುನಾಥ್ ಸುಭಾಷ್ ಸವಣೂರ್ ಅವರು ವಿಜಯಶಾಲಿಯಾಗಿ ಇದ್ದಾರೆ.
ಓಕೆ, ತಮ್ಮ ಹೆಸರು ಸರ್?
ಮತ್ತು ನನ್ನ
ಒಂದ್ ಮಿನಿಟ್
ನನ್ನ ಹೆಸರು ಸಂತೋಷ್ ಸುರೇಂದ್ರ ಸವಣೂರ್ ಅಂತೇಳಿ. ನಾನು ಅಖಿಲ ಕರ್ನಾಟಕ ಡೋರ್ ಕಕ್ಕಯ್ಯ ಸಮಾಜದ ರಾಜ್ಯಾಧ್ಯಕ್ಷ. ಇವತ್ತು ಈ ಏನು ಅಭ್ಯರ್ಥಿ ಗೆದ್ದಿದ್ದಾರೆ, ಈ ಅಭ್ಯರ್ಥಿ ಜೊತೆಗೆ ಇನ್ನು ಇಬ್ಬ ಎರಡು ಅಭ್ಯರ್ಥಿ ಅಂದ್ರೆ ಸಾಗರ್ ಮುನವಳ್ಳಿ ಮತ್ತು ಪ್ರಭು ನಾರಾಯಣಕರ್, ಇವೆರಡು ಅಭ್ಯರ್ಥಿ. ಒಂದು ಅಭ್ಯರ್ಥಿ ಕಾರ್ಯದರ್ಶಿಗೆ ನಾಮಿನೇಷನ್ ಕೊಟ್ಟಿದ್ರು, ಇನ್ನೊಬ್ಬ ಅಭ್ಯರ್ಥಿ ಪ್ರಭು ನಾರಾಯಣಕರ್ ಅವರು ಖಜಾಂಚಿಗೆ ನಾಮಿನೇಷನ್ ಕೊಟ್ಟಿದ್ರು. ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಾಗರ್ ಮುನವಳ್ಳಿ ಅವರು ಕಾರ್ಯದರ್ಶಿಯಾಗಿ ಮತ್ತು ಪ್ರಭು ನಾರಾಯಣಕರ್ ಅವರು ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಈ ಏನು ಮನ್ಕಿಲ ಡೋರ್ಗಲ್ಲಿ ಸಮಾಜ ಇದೆಯಲ್ಲ, ಅದ್ರ ಜೊತೆಗೆ ಅವ್ರದ್ದು ಏನಾರ ಪ್ರಸ್ತಾವನೆ ನಮ್ಮ ರಾಜ್ಯ ಕಮಿಟಿಗೆ ಏನಾರು ಪ್ರಸ್ತಾವನೆ ಕೊಟ್ರೆ ಅಂದ್ರೆ ಅಭಿವೃದ್ಧಿ ಸಲುವಾಗಿ ಸಲಹೆ ಸೂಚನೆ ಕೇಳಿದ್ರೆ ನಾವು ಸಂಪೂರ್ಣವಾಗಿ ಅವರಿಗೆ ಬೆಂಬಲ ಸೂಚಿಸ್ತೇವೆ ಮತ್ತು ಅವರಿಗೆ ಸಂಪೂರ್ಣ ಸಹಕಾರ ನೀಡ್ತೇವೆ ಅಂತೇಳಿ ನಾ ಇವತ್ತಿನ ದಿವಸ ಭರವಸೆ ನೀಡ್ತೇನೆ. ಅವ್ರದ್ದು ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ಸಂಪೂರ್ಣವಾಗಿ ಅವ್ರಿಗೆ ಬೆಂಬಲ ಮಾಡ್ತೇವೆ.
ಸರ್, ಇವತ್ತು ತಾವು ಕಾರ್ಯದರ್ಶಿಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಹೇಗೆ ಅನಿಸ್ತಾ ಇದೆ? ಮುಂದೆ ಏನ್ ಕಾರ್ಯ?
ಆ, ಆ, ನಾನು ಕಾರ್ಯದರ್ಶಿಯಾಗಿ ಗೆದ್ದು ಬಂದಿದ್ದು ನನಗೆ ಬಹಳ ಖುಷಿಯಾಗಿದೆ. ಆ, ಸಮಸ್ತ ಎಲ್ಲ ಧಾರವಾಡ ಸಮಾಜದ ದೌರ ಸಮಾಜದವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಎಲ್ಲ ಆ, ಧಾರವಾಡ ಮಣ್ಕಿಲ್ಲ ಅಷ್ಟೇ ಅಲ್ಲ, ಬೇರೆ ಬೇರೆ ಆ, ಪ್ರದೇಶ ಇಲ್ಲಿ outside inside the city ಜನ ಆ, ಸಾಕಷ್ಟು ಜನ, ಸುಮಾರು ಐದ್ನೂರು ಜನ ಇಲ್ಲಿ ಬಂದು ವೋಟ್ ಮಾಡಿದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ಫೋರ್ ಫಿಫ್ಟಿ ಪ್ಲಸ್ ಇಲ್ಲಿ ವೋಟಿಂಗ್ ಎಲ್ಲ ಕ್ಲಿಯರ್ ಆಗಿದೆ. ಆ, ಮತ್ತೆ ಆ, ಮಂಜುನಾಥ್ ಸೊನ್ನೂರು ಅವರು ಕೂಡ ಈಗ ಆ, ಈಗ ಲೀಡ್ ಅಲ್ಲಿ ಇದ್ದಾರೆ, ಆ, ಅಭ್ಯರ್ಥಿ ಆಗಿದ್ದಾರೆ. ಆ, ಎಲ್ಲರಿಗೂ ಆ, ಈ ಚುನಾವಣೆಯಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತೆ ಮುಂದಿನ ಕ- ಕಾರ್ಯಗಳಲ್ಲಿ ನಾವು ಆ, ಇಲ್ಲಿ ಹೆಚ್ಚಿನ ಯುವಕರು ಆಮೇಲೆ ಹಿರಿಯರು ಎಲ್ಲರಿಗೂ ಸೇರಿಕೊಂಡು ನಾವು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಮಾಡ್ತೇವೆ, ಆಮೇಲೆ ಅಭಿವೃದ್ಧಿಯನ್ನ ಬೆಳೆಸ್ತೇವೆ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
Okay, thank you.
सर्व समाजला माझा नमस्कार. दैवाच्या सर्व लोकांना आणि मला येथून सर्वजणी आणला, सर्वांचा धन्यवाद. माझ्यासाठी काय जणी प्रयत्न केला येथून आणण्यासाठी तुमचा सर्वांचा आभारी आहे मी. आणि आज मी जिथून आलोय सर्वांच्या मताने, आज मी कुणाला बी सोडत नाही. आज यल्लप्पा राहू दे या गंगाधर राहू दे, हारला म्हणून कोणी काय चूक समजू नका. हारला बाबा आम्ही आज संपला आमचा इथं समजू नका. सर्वांना घेऊन मी काम करणार आहे आणि मी पुरा आमच्या गल्लीत यंग कमिटी सर्वांनाच घेऊन काम करणार आहे. त्यासाठी कुणाचं काय भेदभाव बी नाही आमच्यामध्ये, कोणी बी काही उचलू नका. समाज चांगला चालू घेऊन जाता. अजून अजून आता आमचे अविरोध ऐकी आलेले कार्यदर्शी आहेत, नंतर प्रभू नारायणकर आहेत खजांची, यांना सर्वांना धन्यवाद. तेवढं बोलून आमचे पुढचे समाज बांधवांना धन्यवाद, ಚುನಾವಣೆ ಅಧಿಕಾರಿಗಳಿಗೆ ಧನ್ಯವಾದ, ಎಲ್ಲರಿಗೂ ನಮಸ್ಕಾರ, ಧನ್ಯವಾದ. ಚಲೋ ನಡೆಸಿಕೊಟ್ಟಿದ್ದಕ್ಕೆ. ಹ್ಮ್ ಇನ್ ಮುಂದೆ ಏನು ನಾವು ಹೇಳೋದಿದ್ರೆ ನಮ್ ಕಮಿಟಿ ತಗೊಂಡು ಹೇಳ್ತೀನಿ. ಇವಾಗ ಏನು ಹೇಳಕ್ ಆಗೋದಿಲ್ಲ. ನಮ್ ಕಮಿಟಿ ತಗೊಂಡು ಫುಲ್ ಕಮಿಟಿ ಮಾಡಿ
ಸಮಾಜ ಅಭಿವೃದ್ಧಿ ಕೆಲಸ ಮುಂದೆ
ಸಮಾಜ ಅಭಿವೃದ್ಧಿ ಮುಂದೆ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದ.
ಸರ್, ಇವತ್ತು ಡೋರ್ ಕಕ್ಕಯ್ಯ ಸಮಾಜದ ಚುನಾವಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸರ್, ಏನೇನಾಯ್ತು ಒಂದ್ ಸ್ವಲ್ಪ ವಿವರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಆ ಇವತ್ತು ತಾರೀಖ್ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದು. ಈ ಹಿಂದೆ ನಾವು ಆ, ನಮ್ಮ ಆ, ಸಭೆಯಲ್ಲಿ ಘೋಷಣೆ ಮಾಡಿದ ಪ್ರಕಾರ ಇಂದು ರವಿವಾರ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಮೂರು ಗಂಟೆ, ಮಧ್ಯಾಹ್ನ ಮೂರು ಗಂಟೆವರೆಗೆ ನಮ್ಮ ಡೋರ್ಗಲ್ಲಿ, ಮಣಕಿಲ್ಲ ಡೋರ್ಗಲ್ಲಿ ಅಧ್ಯಕ್ಷೀಯ ಪಂಚಾಯತಿ ಚುನಾವಣೆಯನ್ನು ಶ್ರೀ ಏಳು ಮಕ್ಕಳ ತಾಯಿ ದೇವಸ್ಥಾನದಲ್ಲಿ ನಡೆಯಿತು. ಅದರ ಪ್ರಕಾರ ನಮ್ಮ ಧಾರವಾಡ ಕಕ್ಕಯ್ಯ ಸಮಾಜದ ಸುತ್ತಮುತ್ತಲಿನ ಸಮಾಜ ಬಾಂಧವರು ಎಲ್ಲರೂ ಸೇರಿ ಸೌಹಾರ್ದಯುತವಾಗಿ, ಶ್ರದ್ಧೆಯಿಂದ, ಭಕ್ತಿಯಿಂದ, ಶಾಂತ ರೀತಿಯಿಂದ ಬಂದು ಈ ಒಂದು ಚುನಾವಣೆಯಲ್ಲಿ ಮತ ಹಾಕುವುದರ ಮೂಲಕ ಆ, ಚುನಾವಣೆ ನಡೆಸಿಕೊಟ್ಟಿರ್ತಾರೆ. ಜೊತೆಗೆ ಚುನಾವಣಾ ಅಧಿಕಾರಿಗಳಾಗಿ ಆ, ನಮ್ಮ ಮಹಾದೇವ್ ಭೋಸ್ಲೆ, ದಿಲೀಪ್ ಸವಣೂರ್, ನಾನು ಜಿತೇಂದ್ರ ಗೋಡ್ಕೆ, ರಮೇಶ್ ಉಟ್ಗಿ ಹಾಗೂ ನಮ್ಮ ಚಂದ್ರಕಾಂತ್ ನಾರಾಯಣ್ಕರ್, ನವೀನ್ ಸವಣೂರ್, ಪವನ್ ಗರಗ್ ಇವರು ಚುನಾವಣಾ ಅಧಿಕಾರಿಗಳಾಗಿ ನಮಗೆ ನೇಮಿಸಿದ್ರು. ಅದರ ಪ್ರಕಾರ ನಾವು ಈ ಚುನಾವಣೆಯನ್ನು ಆ, ನಡೆಸಿಕೊಟ್ಟಿರುತ್ತೇವೆ. ಅದೇ ರೀತಿ ನಮ್ಮ ಮಡಿಕಿಲ್ಲ ಡೋರ್ಗಲ್ಲಿಗೆ ಇದರದೇ ಆದ ಒಂದು ಇತಿಹಾಸ ಇರುತ್ತದೆ. ಇದು ಸುಮಾರು ವರ್ಷಗಳಿಂದ ನಮ್ಮ ಪೂರ್ವಜರು, ಹಿರಿಯರು ಈ ನಮ್ಮ ಪಂಚಾಯಿತಿಯನ್ನು ಕಟ್ಟಿ ಬೆಳೆಸಿರ್ತಾರೆ. ಅದ್ರ ಜೊತೆಗೆ ಇದು ನಮ್ಮ ಮುಖ್ಯವಾದ ಆ, ಧಾರವಾಡದಲ್ಲಿ ಮೇನ್ ಮೂಲ ಇದೇ ಇರುತ್ತದೆ.
ಮೂಲ ಮೂಲ.
ಅದಕ್ಕೆ ಇದು ನಾವು ತಾಯಿಯ ಗರ್ಭ ಅಂತ ಹೇಳ್ಬೋದು. ಇಲ್ಲಿಂದ ಜನರು ಬೇರೆ ಬೇರೆ ಕಡೆ ತಮ್ಮ ವಲಸೆಗಾಗಿ ಹೋಗಿ ಅಲ್ಲಿ ಇರ್ಬೋದು. ಆದ್ರೆ ಇವತ್ತು ಎಲ್ಲರೂ ಬಂದು ಮತವನ್ನು ಚಲಾಯಿಸಿದ್ದಾರೆ. ಅದಕ್ಕಾಗಿ ಈ ಒಂದು ಕರ್ಮಭೂಮಿ, ಪುಣ್ಯಭೂಮಿಯಾದ ನಮ್ಮ ಮಣಿಕಿಲ್ಲ ಡೋರ್ಗಲ್ಲಿಯು ಇಂದು ಚುನಾವಣೆ ಮುಖಾಂತರ ಅಧ್ಯಕ್ಷ ಚುನಾವಣೆಯಲ್ಲಿ ಶ್ರೀ ಮಂಜುನಾಥ್ ಸವಣೂರವರು ಪ್ರಚಂಡ ಬಹುಮತದಿಂದ, ಅಂದ್ರೆ ಎರಡ್ನೂರ ಒಂದು ಮತಗಳ ಮತಗಳಿಂದ ಜಯಗಳಿಸಿ ಲೋಕತಂತ್ರವನ್ನು ಬಲಪಡಿಸುವಲ್ಲಿ ಅವರು ಕೂಡ ಒಂದು ಭಾಗಿಯಾಗಿರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಟೋಟಲ್ ಎಷ್ಟು ಮತಗಳು?
ಒಟ್ಟು ನೂರ ಇಪ್ಪ ನಾಲ್ಕುನೂರ ಇಪ್ಪತ್ತೇಳು ಮತಗಳು, ಅದರಲ್ಲಿ ನಾಲ್ಕುನೂರ ಹದಿನಾರು ಮತಗಳು ಚಲಾವಣೆಯಲ್ಲಿ ಆಗಿರುತ್ತವೆ. ತಿರಸ್ಕರಿಸಲ್ಪಟ್ಟ ಮತಗಳು ಹನ್ನೊಂದು ಮತಗಳು ತಿರಸ್ಕರಿಸಲ್ಪಟ್ಟಿರುತ್ತವೆ.
ಸರ್, ಈಗ ಮೂರು ಅಭ್ಯರ್ಥಿಗಳು ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ರು. ಸರ್, ಈಗ ಹಿನ್ನಡೆಯಾದಂತ ಅಧ್ಯಕ್ಷ ಸ್ಥಾನದ ಒಬ್ಬ ಅಭ್ಯರ್ಥಿಗಳ ಅವರೆಷ್ಟು ಮತಗಳು?
ಯಲ್ಲಪ್ಪ ಸವಣೂರವರು ನೂರ ಇಪ್ಪತ್ನಾಲ್ಕು ಮತಗಳು, ಗಂಗಾಧರ್ ರಾಜಾರಾಮ್ ಗೋಡ್ಕೆ ಅವರು ತೊಂಬತ್ತೊಂದು ಮತಗಳು ಮತಗಳನ್ನು ಪಡೆದಿರುತ್ತಾರೆ.
ಎರಡ್ನೂರ ಒಂದು.
ಗೆದ್ದ ಜಯಗಳಿಸಿದ ಶ್ರೀ ಮಂಜುನಾಥ್ ಸವಣೂರವರು ಎರಡ್ನೂರ ಒಂದು ಮತಗಳಿಂದ ಜಯಭೇರಿ ಗಳಿಸಿರುತ್ತಾರೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಜಿತೇಂದ್ರ ರಾಮಚಂದ್ರ ಗೋಡ್ಕೆ ಅಂತ. ನಾನು ಕಕ್ಕಯ್ಯ ಸಮಾಜದ ಬಂಧು.
धारवाडच्या डोहर कक्का समाज मनकिल्ला ह्या एरियाचं पंचायतीचं इलेक्शन झालं. ह्या इलेक्शन मध्ये ऐंशी वर एक मताच्या अंतरावरती श्रीयुत मंजुनाथ सुभाष सवणूर यांनी विजयशाली झाले. ती त्यांना संपूर्ण धारवाड समाजतर्फे आणि आमच्या अखिल कर्नाटक डोरकक्का समाज संघतर्फे त्यांना पूर आणि एक्सटेन्शन एरिया यांचा सगळ्यांना खूप खूप आभार व्यक्त करतोय आणि त्यांना आज आमच्या संपूर्ण धारवाड समाज वतीने त्यांना अभिनंदन देतोय.
जय हिंद, जय कर्नाटक माते, आंबेडकर जय.
असंच ह्या ह्या इलेक्शन मध्ये कार्यदर्शी म्हणून श्री सागर विठ्ठल मुनवळ्ळी यांनी कार्यदर्शी म्हणून निवडणूक निवडणूक झाली ती त्यांना पण संपूर्ण समाजतर्फे अभिनंदन देतोय. असंच खजांची म्हणून श्री प्रभू रुद्रा नारायणकर यांनी पण अविरोध ऐक्य झाले ती त्यांना पण हार्दिक हार्दिक शुभेच्छा. आणि याबाबत त्यांना यांच्या निवडणुकीमध्ये फ्रंट राहून, पडद्याच्या पाठीमागे राहून जे काही लोक त्यांना साथ दिला ती या विजयशालीमध्ये त्यांचा सगळ्यांचे खूप खूप आभार व्यक्त करतोय. धन्यवाद. जय कक्कया.